ಗಿಡದ ಮ್ಯಾಲೆ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ. ಬ್ಯಾರೆ ಬೇರೆ ಸೌಂಡ್ ತೆಗಿತಿರ್ತಾವ. ಜೀವನದೊಳಗ ನೆಮ್ಮದಿ.
ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿನ ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದರು ಬಿಳಿ ಅನ್ನ.
ಒಂದು ಸಲ ಇಷ್ಟ ಪಡ್ತಾ ಇದ್ದೀನಿ ಚಿನ್ನ. ಎಲ್ರು ಹೆಂಗಿದ್ರ ಚಿನ್ನ? ಈ ಒಂದು ಗಜಾನನ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿರುವಂತಹ ಕಾರ್ಯಕ್ರಮ ತುಂಬಾನೇ ಅದ್ದು- ಅದ್ದೂರಾಗಿದೆ ಚಿನ್ನ ಚಿನ್ನ. ಯಾಕಂದ್ರೆ ನಮ್ಮ ಕಮಿಟಿ ಹುಡುಗರು
ನಮ್ಮ ಮನೋಹರಣ್ಣ ಸೋನಾರ್ ಅವರು ನಮ್ಮ ಶ್ರೀಗಳ ಒಂದು ಅದ್ಭುತವಾದ ಧ್ವನಿ ಮಿಮಿಕ್ರಿ ಮಾಡ್ತಾರ. ನಿಮಗದು ಮನ ಮುಟ್ಟಿದ್ರ ಅವ್ರಿಗೊಂದ್ಸರಿ ಜೋರ ಚಪ್ಪಾಳೆ ತಟ್ಟು ಮೂಲಕ ಅವ್ರಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ.
ಓಕೆ, ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ. ಆ, ತುಂಬಾ ಇಷ್ಟ ಅವರು ಅಂದ್ರೆ ನನಗೆ. ಸೊ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಸ್ವಲ್ಪ ಲೈಟ್ ಆಗಿ ಹೋಗ್ಬೋದು. ಎಲ್ಲ ಲೈಟ್ ಇರಲಿ, ಸ್ವಲ್ಪ ಎಕ್ಸರ್ಸೈಸ್ ಮಾಡಿ. ಓಕೆ ರೀ. ಒಂದು ಗಿಡದ ಮೇಲೆ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ. ಬ್ಯಾರೆ ಬೇರೆ ಸೌಂಡ್ ತೆಗಿತಿರ್ತಾವ. ಜೀವನದೊಳಗ ನೆಮ್ಮದಿಯಾಗಿರ್ಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗ್ ಸಿಗ್ತದೆ, ನೆಮ್ಮದಿ ಅಂಗಡಿ ಒಳಗ್ ಸಿಗುದಿಲ್ಲ, ನಮ್ಮೊಳಗ ಇರ್ತದ. ಜೀವನದೊಳಗ ಖುಷಿಯಾಗಿರ್ಬೇಕಾಗ್ತದ. ಒಂದೂರೊಳಗೊಬ್ಬ ಶ್ರೀಮಂತ ಇರ್ತಾನ. ಸರಿಯಾಗಿ ನಿದ್ದೆ ಬರುತ್ತಿರುವುದಿಲ್ಲ, ಹಸಿವಾಗ್ತಿರುವುದಿಲ್ಲ. ಅದ ಒಬ್ಬ ಬಡವ ಸರಿಯಾಗಿ ನಿದ್ದೆ ಬರ್ತಿರ್ತದ, ದೇಹನ ತಂಡಿಸ್ತಿರ್ತಾನ. ದುಡ್ಡೈತಂತ ಮನೆಯೊಳಗ್ ಕುತ್ಕೊಂತಂದ್ರ ಆರೋಗ್ಯವಾಗಿರ್ತಾರೆ, ಆರೋಗ್ಯವಾಗಿರುವುದಿಲ್ಲ. ಈ ತರ ಅವರ ಒಂದು ಧ್ವನಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಸೊ ಇದಾದ್ಮೇಲೆ ನಮ್ಮ ಡಿ ಬಾಸ್ ದರ್ಶನ್ ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ. ಆಕ್ಚುಲಿ ಒಂದು ಸಲ ಇಷ್ಟ ಪಡ್ತಾ ಇದ್ದೀನಿ ಚಿನ್ನ. ಎಲ್ರು ಹೆಂಗಿದ್ರ ಚಿನ್ನ? ಈ ಒಂದು ಗಜಾನನ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿರುವಂತಹ ಕಾರ್ಯಕ್ರಮ ತುಂಬಾನೇ ಅದ್ದು- ಅದ್ದೂರಾಗಿದೆ ಚಿನ್ನ ಚಿನ್ನ. ಯಾಕಂದ್ರೆ ನಮ್ಮ ಕಮಿಟಿ ಹುಡುಗರು ಒಂದೊಂದು ಹುಲಿ ಇದ್ದಾಗಿದೆ ಚಿನ್ನ ಚಿನ್ನ. ನಿಜವಾಗ್ಲೂ ಖುಷಿ ಆಗುತ್ತೆ. ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ ಚಿನ್ನ ಚಿನ್ನ. ಹೆಣ್ಣು ಮಕ್ಕಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರ ಅವ್ರು. ಬಾವುಟ ಮುಟ್ಟಿದ್ರೆ ಬಿಡ.
ಇನ್ನ ಹೆಣ್ಣು ಮಕ್ಕಳು ಮುಟ್ರೆ ಬಿಡ್ತೀವ ಚಿನ್ನ, ಅಡ್ಡ ಅಡ್ಡ ಉದ್ದ. ಲೇಟಾದ್ರೆ ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಚ್ಚಿ ನಾಯಿಗೆ ಗೊತ್ತೈತೆ. ಇದು ಕೆಚ್ಚದ ಕೈಗಳು ಹುಟ್ಟಿರೋ ನಾಡೈತಿ. ಅಂಜಿಕೆ ಅನ್ನೋದು ಬಿಡತ್ತಿ. ಕಿತ್ತೂರು ದೇಶ ಮನಸ್ಸಾದ ದೇಶ ಶ್ರೇಷ್ಠ ಮಕ್ಕಳ ಕರುನಾಡೈತೆ. ಎಂತ ನಾಡಿಗೆ ಏನು ಜೀವ ಭಯ ತೋರಿಸ್ತಿ? ಬದುಕು ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸೆ ನಮಗೂ ಇಲ್ಲ. ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಹತ್ರ ನೀರಷ್ಟು ಸ್ವಚ್ಛ ನಿನಗೆ. ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರುವುದು ನಮಗ, ನಿಮಗ. ಇದ್ರೆ ನೆಮ್ಮದಿ ಆಗಿರ್ಬೇಕು. ಈ ಸಾಂಗ್ ಬಂದಿದೆ ಚಿನ್ನ ಚಿನ್ನ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇದೇ ತರ ಇರಬೇಕು. ನೀನು ಕರೆದ್ರೆ ಹತ್ತು ಜನ, ನಾನು ಕರಿತೇನೆ ಇಷ್ಟು ಜನ. ಏನ ಕರೆದ್ರೆ ಕರ್ನಾಟಕ ಬರುತ್ತೆ. ಬರ್ಲಾ ಮಗ ಮಗ? ಈ ತರ ಬರುವ ಧ್ವನಿ ಬರುತ್ತೆ. ಇದಾದ್ಮೇಲೆ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದಾನೆ. ಈ ಒಂದು ವೇದಿಕೆ ಮೇಲೆ ಸಿಂಹ ಗರ್ಜನೆ ಮಾಡಿದ್ರೆ ಯಾವ ತರ ಇರುತ್ತೆ ಅಂತ ಒಂದು ಮಿಮಿಕ್ರಿ.
ಹೌಲ ಹೌಲ. ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿನ ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂಗಳೂರು ಬಿಳಿ ಅನ್ನ. ಭತ್ತ ಎಂತಾದ್ರೂ ಕಂಡಿದ್ದೀಯಾ? ಅನ್ನೋದು ತುತ್ತು ನಿನ್ನ ಕೈಯ ಬರಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟು ಇದೆ ಅಂತ ಗೊತ್ತಾ ನಿನಗೆ? ನೀನು ಮಂತ್ರಿ ಆದ್ರೆ ನಾನು ರಾಜ. ನಮ್ಮಿಂದ ನೀನು, ನಿಮ್ಮಿಂದ ನಾವು. ಹೌಲ
ಹೌಲ. ಈ ತರ ಅವರ ಒಂದು ಧ್ವನಿ. ಸೊ ಇದಾದ್ಮೇಲೆ ನಮ್ಮ ಕೊಪ್ಪಳದ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ. ಸ್ವಲ್ಪ
ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರ ದೊಡ್ಡ ಮನಿ ಕಟ್ಟಿಸ್ತಾವ ದೊಡ್ಡ ವ್ಯಕ್ತಿ ಆಗೋದಿಲ್ಲ, ದೊಡ್ಡ ಮನಸ್ಸಿರೋ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನಿರಾಶೆ ಬಂದ್ರೆ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರ ಹಸಿದು ಬಂದ್ರೆ ಒಂದು ತುತ್ತು ಅನ್ನ ಹಾಕ್ರಿ, ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನಿದ್ದೀನಿ ಅನ್ನುವಂತಹ ನಾಲ್ಕು ಮಾತಾಡಿಬಿಡ್ರಿ. ಈ ಜಗತ್ತಿನ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುವುದೇ. ಇದು ಪ್ರೇಮದ ಬದುಕು.
ಈ ತರ ಅವರು ಮಾತಾಡ್ತಾರೆ. ಸೊ ಇದಾದ್ಮೇಲೆ ಇನ್ನಷ್ಟು ಬಹಳ ಕಲಾವಿದರಿದ್ದಾರೆ. ಮತ್ತೊಂದು ಎಂಟ್ರಿ ನಿಮ್ಮ ಮುಂದೆ ಬರ್ತೀನಿ. So okay, thank you, thank you so much.
Okay sir, ತುಂಬಾ ಸೊಗಸಾಗಿ.